ಈ ಕಡೆ ನೋಡು, ಈ ಕಡೆ ನೋಡು. Hi friends, welcome back to my YouTube channel Santappa Deepa ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಲಾಗ್ ಅಂಗಡಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳ ಬೆಳಗ್ಗೆ ಅಂಗಡಿ ಹತ್ರ ಬಂದಿದ್ವಿ ನಾನು ನಮ್ಮ ಮನೆಯವರಿಬ್ಬರು. ನೋಡಿ, ನಮ್ಮ ಮನೆಯವರು ಅಂಗಡಿ ಹತ್ರ ಇದ್ದಾರೆ. ಇವಾಗ ಅವರು ಇಲ್ಲೇ ಇರ್ತಾರೆ. ನಾನಿನ್ನೂ ಮನೆಗೆ ಹೋಗಿ ತಿಂಡಿ ಏನೇನು ಮಾಡ್ತೀನಿ, ಏನೋ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ ರೆಸಿಪಿ ಎಲ್ಲ ನಾನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ, ನೋಡ್ತಾ ಇರ್ರಿ, ಹಾಗೆ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಇನ್ನು ಯಾರ್ಯಾರು ನಮ್ಮ ದೀಪು ಮತ್ತು ಸಂತಪ್ಪ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಂತಪ್ಪ ಫೇಮಸ್ಸು ತುಂಬಾ ಇಷ್ಟಪಡ್ತಿದ್ದೆ. ನಾನು ಹೋದ ವಿಡಿಯೋದಲ್ಲಿ ಒಂದು ವಿಡಿಯೋ ಮಾಡಿ ಹಾಕಿದ್ದೆ ನಮ್ಮ ಮನೆಯವ್ರಿಗೆ. ನಿಮ್ಮ ಮನೆಯವ್ರು ಅಂತಂದರೆ ನಮಗೆ ತುಂಬ ಇಷ್ಟ, ಅವ್ರು ಮಾತಾಡೋ ಶೈಲಿ ಇಷ್ಟ ಅಂತೇಳಿ ತುಂಬ ಜನ ಕಮೆಂಟ್ ಮಾಡಿದ್ರಿ. ತುಂಬ ಚೆನ್ನಾಗಿ ಮಾತಾಡ್ತಾರೆ ನಿಮ್ಮ ಮನೆಯವರು ಅಂತೇಳಿ. ನನಗೂ ತುಂಬ ಖುಷಿ ಆಯಿತು ನೀವು ಕಮೆಂಟ್ ಮಾಡಿದ್ದಕ್ಕೆ. ಆ, ರೀ, ಏನಾದರೂ ಮಾತಾಡ್ರಿ.
ಯಾಕಂದರೆ ಹೊಸ್ದಾಗಿ ನಮ್ಮ ದೀಪು, ನಮ್ಮ ಹೆಂಡ್ತಿ ಲಾಗ್ ಸ್ಟಾರ್ಟ್ ಮಾಡಿದ್ದಾಳೆ, ಲಾಗ್ ಮಾಡ್ತಾ ಇದ್ದಾಳೆ. ಅದಕ್ಕೋಸ್ಕರ ಎಲ್ಲರೂ ಅವಳಿಗೆ ಸಪೋರ್ಟ್ ಮಾಡಿರಿ. ಹ್ಞೂ ಅದು ನಮ್ಮ ಕಷ್ಟ ಎಲ್ಲ ನಾ ಹೇಳ್ಕೊಂಡ್ರೆ ಆಗಲ್ಲ, ಅದನ್ನೆಲ್ಲ ಹೇಳ್ಕೋಬೇಕು ಅಂತ ಇದ್ದೀವಿ ನಾವು. ಅದನ್ನೊಂದು ವಿಡಿಯೋ ಮಾಡಿ ಹಾಕ್ತಾಳೆ ನಮ್ಮ ದೀಪ. ಅದಕ್ಕೆ ಎಲ್ಲರೂ ನೋಡ್ತಾ ಇರ್ರಿ, ಸಪೋರ್ಟ್ ಮಾಡಿರಿ ನನ್ನ ಹೆಂಡ್ತಿಗೆ ಹೀಗೇನೆ ಅಂತ ಹೇಳ್ತಾ ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ತುಂಬ ಜನ ಕೇಳ್ತಿರ್ತೀರಂತೆ, ನಾನು ಒಂದು ಸ್ವಲ್ಪ ಹಿಂಗೆ ಇರೋದು, ಏನು ಮಾಡೋದು, ದೇವರು ನನಗೆ ಈ ರೀತಿ ರೂಪ ಕೊಟ್ಟಿದ್ದಾನೆ. ಯಾಕಂದರೆ ದೇವ್ರು ಕೊಟ್ಟಿರೋ ಅಂಥ ರೂಪ ನಾವೇನು ಬದಲಾಯ್ಸೋಕ್ಕಾಗಲ್ಲ. ಯಾವುದೇ ಆಗಲಿ, ನಮ್ಮ ರೂಪ ಆಗಲಿ, ನಾವು ಇರೋ ಅಂಥದ್ದಾಗಿರ್ಬೋದು, ನಾವು ಹೆಂಗಿದೀವಿ ಅನ್ನೋದನ್ನ, ನಮ್ಮ ಕಲರ್ ಆಗಿರ್ಬೋದು, ನಮ್ಮ ಕಣ್ಣಾಗಿರ್ಬೋದು, ಮೂಗಾಗಿರ್ಬೋದು, ಕೈ ಕಾಲು, ದೇವ್ರಮ್ಮ ನನಗೆ ಈ ರೀತಿ ಕೊಟ್ಟಿದ್ದಾನೆ. ಏನು ಮಾಡೋಕ್ಕಾಗಲ್ಲ. ದೇವ್ರು ಯಾವ ರೀತಿ ನಮ್ಮನ್ನು ಯಾವ ರೀತಿ ಸೃಷ್ಟಿ ಮಾಡಿದಾನೋ, ಯಾವ ರೀತಿ ನಮಗೆ ಈ ರೀತಿ ನಾವು ಇರಬೇಕು ಅಂತ ದೇವರು ನಮಗೆ ಹಿಂಗೆ ಕೊಟ್ಟಿದ್ದಾನೋ, ನಾವು ಅದೇ ರೂಪದಲ್ಲಿ ಇರಬೇಕು. ನಾವೇನು ಬದಲಾಯಿಸೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಾವು ಏನಾದರೂ ಬದಲಾವಣೆ ಮಾಡ್ಬೇಕಂತಂದರೆ ಆ ಸಂತಾಪ ಹೋಗಿ ಬೇರೆ ಏನೇನೋ ಆಗ್ಬಿಡ್ತಾನೆ. ಅದಕ್ಕೋಸ್ಕರ ನಾನೇನು ಬದಲಾವಣೆ ಮಾಡೋಕ್ಕಾಗಲ್ಲ. ನನಗೇನು ಬೇಜಾರು ಏನಿಲ್ಲ. ಹ್ಞೂ ಯಾಕಂದರೆ ದೇವ್ರು ಕೊಟ್ಟಿರೋಂಥ ರೂಪ ಸಾಕು ನನಗೆ. ಆರೋಗ್ಯ ಕೊಟ್ಟವನೇ ದೇವರು, ಆರೋಗ್ಯ ಆಯುಷ್ ಕೊಟ್ಟು ಹಿಂಗೆ ಕಾಪಾಡ್ಕೊಂಡು ಹೋಗಲಿ ಅನ್ಕೊಂತೀನಿ. ಯಾಕಂದರೆ ಒಬ್ಬೊಬ್ರು ಕೆಲವರೆಲ್ಲ ನೋಡ್ಕೊಂತ ಇರ್ತೀರ, ನೋಡ್ತಿರ್ತೀರಲ್ಲ, ಅದಕ್ಕೆ ಯಾಕೆ ಹಿಂಗೆ ಇದ್ದಾರೆ ಅಂತೇಳಿ ಕೇಳ್ತಿರಲ್ಲ. ಅದಕ್ಕೆ ತುಂಬ ಜನ ಆಡ್ಕೊಂಡು ನನ್ನ ನಗಾಡೋರು ಇದ್ದಾರೆ. ಅದಕ್ಕೋಸ್ಕರನ ಇವಾಗ ನನಗೆ ಸಪೋರ್ಟ್ ಮಾಡಿ ನೋಡಿ. ನಮ್ಮ ಕಷ್ಟ ಎಲ್ಲ ನಾವು ಶೇರ್ ಮಾಡ್ಕೊಂತೀವಿ, ಯಾವ್ಯಾವ ಥರ ನಮ್ಗೆ ಅನ್ಸಿದ್ರು ನಮ್ಮ ಅಣ್ಣ ತಮ್ಮ, ಅಣ್ಣ ತಮ್ಮಂದರು, ನಮ್ಮಪ್ಪ ಯಾವ ರೀತಿ ಇದಾದರು, ನಮ್ಮಮ್ಮ ನಾವು ಎಷ್ಟು ಕಷ್ಟ ಬಿದ್ವಿ ಎಲ್ಲ ನಾನು ಶೇರ್ ಮಾಡ್ಕೊತೀನಿ ವಿಡಿಯೋದಲ್ಲಿ, ನೋಡಿರಿ. ಹ್ಞೂ ಈಗ ನಾನು ಬೇರೆ ರೀತಿ ಏನಾದರೂ ಚೇಂಜ್ ಆಗಕ್ಕೆ ಹೋದರೆ ಅದು ಸಂತಾಪ ಅಲ್ದಲ್ಲೇ ಬೇರೆ ಯಾರೋಪ್ಪ ಇವರು ಹಿಂಗೆ ಬಂದಿದ್ದಾರೆ, ಯಾರು ದೀಪಮ್ಮ, ಯಾರು ದೀಪು ಸಿಸ್ಟರ್ ಅಂತೇಳಿ ನೀವು ಕಮೆಂಟ್ ಮಾಡಿಬಿಡ್ತೀರ. ಯಾರೋ ಇವ್ರು ಗೊತ್ತಾಗ್ತಿಲ್ಲ ನಮಗೆ ಅಂತೇಳಿ ಕಮೆಂಟ್ ಮಾಡ್ತೀರಾ. ಅದಕ್ಕೆ ನನಗೆ ಹಿಂಗೆ ಇರೋಕ್ಕೆ ಇಷ್ಟಪಡ್ತೀನಿ.
ಎಲ್ಲರೂ ಕಮೆಂಟ್ ಮಾಡ್ತಿರ್ತೀರಲ್ಲ, ನಿಮ್ಮ ಮನೆಯವ್ರು ಯಾಕೆ ಹಿಂಗಿದ್ದಾರೆ, ಸಂತಾಪ ಅವರು ಯಾಕೆ ಈ ರೀತಿ ದಪ್ಪ ಇದ್ದಾರೆ, ಕೈ ಕಾಲೆಲ್ಲ ಯಾಕೆ ಈ ರೀತಿ ಇದೆ ಅಂತೇಳಿ ಕಮೆಂಟ್ ಮಾಡ್ತಿರ್ತೀರಲ್ಲ. ಆ, ಅದಕ್ಕೋಸ್ಕರ ನಾನು ಆ, ಇವಾಗ ಮ್, ನಾನು ಹೇಳಿದ್ದೆ ನಮ್ಮ ಮನೆಯವ್ರ ಹತ್ರ, ಅದಕ್ಕೆ ಅವರು ಹೇಳಿದರು. ಈಗ ದೇವರು ಹಿಂಗಿದ್ದಾನೋ ಹಂಗೆ ನನ್ನ ಜೀವನದಲ್ಲೆಲ್ಲ ಏನೇನಾಯಿತು, ಏನು ಯಾವ ಥರ ನಾನು ಕಷ್ಟಪಟ್ಟೆ, ಯಾವ ರೀತಿ ನಾವು ಹಿಂಗೆ ಏನೆಲ್ಲ ಆಯಿತು ಅಂತ ಹೇಳಿ ಅದನ್ನೆಲ್ಲ ಶೇರ್ ಮಾಡ್ಕೊ, ನಾನು ಯಾವ ರೀತಿ ಮೋಸ ಹೋದೆ ಅದನ್ನೆಲ್ಲ ನಾನು ಶೇರ್ ಮಾಡ್ಕೊತೀನಿ. ನೋಡ್ತಾ ಇರಿ, ನನ್ನ ಜೀವನದ ಕಥೆಯನ್ನು ನಾನು ವೀಡಿಯೋದಲ್ಲೆಲ್ಲ ಶೇರ್ ಮಾಡ್ಕೊತಾ ಇರ್ತೀನಿ, ನೋಡ್ತಾ ಇರಿ. ಹಾಗೆ ನಾನು ನಮ್ಮ ಮನೆಯವರಿಬ್ಬರೂ ರೀಲ್ಸ್ ಮಾಡ್ತೀವಿ, ಡ್ಯಾನ್ಸ್ ಮಾಡ್ತೀವಿ, ಅದಕ್ಕೂ ಸಪೋರ್ಟ್ ಮಾಡಿ ಎಲ್ಲರೂ ಅಂತ ಹೇಳಿ ಕೇಳ್ಕೊಳ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಮ್ಮ ಚಾನಲನ್ನು ಇನ್ನೂ ಯಾರ್ಯಾರು ನೋಡಿಲ್ಲ, ದಯವಿಟ್ಟು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಎಲ್ರಿಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹ್ಞೂ ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳಿ ಎಲ್ಲರ ಹತ್ರ ಕೇಳ್ಕೊಳ್ತಾ ಈ ವಿಡಿಯೋ ಹಂಗೆ ಕಂಟಿನ್ಯೂ ಆಗುತ್ತೆ. ಮನೆಗೆ ಹೋದ್ಮೇಲೆ ಪಲಾವ್ ಮಾಡ್ತೀನಿ, ಆ ರೆಸಿಪಿ ಎಲ್ಲ ಸೇ ಶೇರ್ ಮಾಡ್ಕೊಳ್ತೀನಿ, ಯಾವ ಥರ ಮಾಡ್ತೀನಿ ಏನು ಅಂತೇಳಿ ಎಲ್ಲ ಲಾಗಲ್ಲಿ ನಾನು ಶೇರ್ ಮಾಡ್ಕೊಳ್ತಾ ಇರ್ತೀನಿ, ನೋಡ್ತಾ ಇರಿ. ಓ, ಯಾಕೆ ಮಾಡ್ತಾ ಇದ್ದಾರೆ ಗಂಡ ಹೆಂಡತಿ ಇಬ್ಬರು ವಿಡಿಯೋನ? ಹಿಂಗೆ ಏನೋ ಮಾಡ್ತಾ ಇದ್ವಿ ನೋಡಿ. ಇವರು ನಮ್ಮ ಲಕ್ಷ್ಮಿ ಅಜ್ಜಿ, ಇವರು ನಮಗೆ ತುಂಬ ಹೆಲ್ಪ್ ಮಾಡ್ತಾರೆ. ಇವರು ನಮಗೆ ನಮ್ಮ ಕಷ್ಟ ಕಾಲದಲ್ಲಿ ತುಂಬ ಹೆಲ್ಪ್ ಮಾಡಿದ್ದಾರೆ. ನಿಜವಾಗ್ಲೂ ಇವ್ರನ್ನ ನೆನೆಸ್ಕೋಬೇಕು. ಹ್ಞೂ ಹಾಯ್ ಮಾಡಜ್ಜಿ. ಎಲ್ಲರೂ ದೀಪಗೆ ಸಪೋರ್ಟ್ ಮಾಡಿ, ಎಲ್ರೂ ನೋಡ್ರಿ, ಎಲ್ರೂ ಒಳ್ಳೇದಾಗಲಿ ದೀಪಮ್ಮಗೆ. ತುಂಬ ಕಷ್ಟ ಬಿಡ್ತಾರೆ. ಹ್ಞೂ ನೋಡಿ, ಎಲ್ಲ ಚೆನ್ನಾಗಿ ಒಳ್ಳೇದಾಗಲಿ. ಏ ಬಿಡು, ನನಗೇನು ತೋರಿಸ್ಬೇಡ. ಇವರು ನಮ್ಮ ಅಕ್ಕ, ನಮ್ಮ ಗಗನಕ್ಕ ಅಂತ ಹೇಳಿ, ನನ್ನ ಪ್ರೀತಿಯಾದ ಅಕ್ಕ, ನನ್ನ ಪ್ರೀತಿಯ ಅಕ್ಕ ಅಂತಲೇ ಹೇಳ್ಬೋದು. ನನಗೂ ತುಂಬ ಸಪೋರ್ಟ್ ಮಾಡ್ತಾರೆ. ನನಗಿವಾಗ ನೋಡಿ ಈ ರೀತಿ ಅಂಗಡಿ ಮಾಡ್ತಾ ಇದೀವಿ ನಾನು ನಮ್ಮ ಯಜಮಾನ್ರು ಅಂತಂದರೆ ಇದಕ್ಕೆ ಇವರೇ ಕಾರಣ. ಎಲ್ಲರೂ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರ್ರಿ ಅಂತ ಹೇಳ್ತಾ ವಿಡಿಯೋನ ಇನ್ನೂ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರ್ರಿ. <laughs> ಎಲ್ಲನ ವಿಡಿಯೋ ಮಾಡಿ ಮಾಡಿ ಹಾಕ್ತೀಯ ನಮ್ಮ ದೀಪಮ್ಮ? ಹ್ಞೂ, ನಾನು ಎಲ್ಲ ಮಾಡೋಣ ಅಂತ ನಿನ್ನೆ ಒಂದು ಹಾಕಿದ್ದೆ, ತುಂಬ ಚೆನ್ನಾಗೆಲ್ಲ ರೆಸ್ಪಾನ್ಸ್ ಬಂದೈತೆ. ಹ್ಞೂ ಮಾಡಿರಿ, ತುಮ್ ತುಂಬ ಚೆನ್ನಾಗಿ ಮಾಡ್ತೀರಾ ಅಂತ ಹೇಳಿ. ಅದಕ್ಕೇ ಈ ಅಪ್ಪ ಬೇರೆ ಮಾತಾಡುತ್ತಲ್ಲ, ಎಲ್ಲರೂ ಯಾಕೆ ಹಿಂಗೈತೆ ಈ ಅಪ್ಪ ಅಂತೇಳಿ ಕೇಳ್ತಾರ. ಅದಕ್ಕೆಲ್ಲ ಹೇಳಿದೆ ಇವತ್ತು, ಈ ಅಪ್ಪ ಹೇಳ್ತು ದೇವ್ರು ಕೊಟ್ಟಿರೋಂಥ ರೂಪ ಇದು, ಅದಕ್ಕೆ ನಾನು ಏನು ಮಾಡೋಕ್ಕಲ್ಲ, ದೇವ್ರ ಒಟ್ನಲ್ಲಿ ನನಗೆ ಆರೋಗ್ಯ ಕೊಟ್ಟವನೆ ಅಂತ ಹೇಳ್ತಿತ್ತು. ಹ್ಞೂ ಮಾಡೋಣ ಅಂತ ನಾನು ಎಲ್ಲನ ವೀಡಿಯೋಸ್ ಎಲ್ಲ ಮಾಡಿ ಮಾಡಿ ಹಾಕೋಣ ಅಂತ ಲಾಗ್ ಮಾಡೋಣ ಅಂತ ಇದ್ದೀನಿ ಲಕ್ಷ್ಮಿ ಆಂಟಿ. ಹೌದೇನು, ಮಾಡು. ಹಾಂ ಮಾಡೋಕ್ಕೇನಮ್ಮ, ಏನದಕ್ಕೇನು. ಹ್ಞೂ ಮಾಡಿರಿ, ಹೇಳ್ತೀನಿ. ಗಂಡ ಹೆಂಡ್ತಿ ಇಬ್ರು ಸಂತಪ್ಪ ಚೆನ್ನಾಗಿ ಮಾತಾಡ್ತಾನಲ್ಲ, ಚೆನ್ನಾಗಿ ಹೋಗ್ತಾವೆ. ಹ್ಞೂ ಅದಕ್ಕೆ ಮಾಡ್ತಾ ಇದ್ದೀನಿ, ನಿನ್ನೆಯಿಂದಲೂ ಮಾಡ್ತಾ ಇದ್ದೀನಿ. ಇನ್ಮೇಲೆ ಇದನ್ನು ಮಾಡ್ತೀನಿ, ಅದನ್ನು ಮಾಡ್ತೀನಿ, ಎಲ್ಲ ಮಾಡ್ಕೊಂಡಿರ್ತೀನಿ. ಹಾಂ ಇನ್ಮೇಲೆ ಇದನ್ನು ಹಂಗೆ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಏನು ದೀಪಕ್ ಅಂತ ಫುಲ್ ಫೇಮಸ್ ಆಗಿಬಿಟ್ಟೈತೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಫೇಮಸ್ಸು ದೀಪಕ. ನಾನು ನೋಡಿದೆ. ಹ್ಞೂ ನಿನ್ನೆ ಎಲ್ಲ ಲಾಗ್ ಮಾಡಿ ಹಾಕಿದ್ದೀರಾ? ಹ್ಞೂ <laughs> ಅದೇ ನಾನು ಮಾಡೋಣ ಇನ್ನೇನು ಅಂತೇಳಿ ಫೋನ್ ಇತ್ತಲ್ಲ ನೋಡ್ತಿದ್ನಲ್ಲ, ಅದಕ್ಕೆ ನಾನು ಅಯ್ಯಪ್ಪ ಅಂತ ಹಂಗಂದೆ, ಎಲ್ಲ ಹಿಂಗೆ ಮಾಡ್ತಾರೆ ಅಂತ ನೀನು ಮಾಡು ಅಂತ. ಹ್ಞೂ ಅದೆಲ್ಲ ಪ್ರಮೋಷನ್ನು ಅದು ಇದು ಎಲ್ಲ ಬರ್ತಿರ್ತವೆ, ದುಡ್ಡು ಅದ್ರಾಗೂ ದುಡ್ಕೋಬೋದು. ಮಾಡು. ಸೋಷಿಯಲ್ ಮೀಡಿಯಾ ಮಾಡಿದರೆ ನೀನು ಎಲ್ಲ ದಿನ ರೀಲ್ಸ್ ಮಾಡಾಕು, ದಿನ ರೀಲ್ಸು ಡ್ಯಾನ್ಸು ಈ ಥರ ಎಲ್ಲ ಮಾಡಿದ್ರೆ ಒಳ್ಳೆ ಡ್ಯಾನ್ಸ್ ಮಾಡಿ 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 ಹಾಕಿದರೆ ನಾವು ಒಳ್ಳೊಳ್ಳೆ ಕಾಮಿಡಿ ಅದೆಲ್ಲ ಮಾಡ್ಬೋದು. ಈ ಅಪ್ಪ ಆ ಥರ ಒಂದು ಕಾಮಿಡಿ ಅದು ಮಾಡುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ ರೀತಿ ಏನಾದರೂ ಮಾಡೋಣ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಏ ಮಾಡು, ನಾನು ಇವಾಗಿನ ನೋಡಿದೆ. ಹಾಂ, ನಮ್ಮ ಅತ್ತೆ ಹಂಗಂತೈತಿ, ಬಿಡು ಮಾಡಲಿ, ಏನೋ ಒಂದು ಮಾಡಿ ಮುಂದುವರಿಲಿ ಹೇಳು. ಹ್ಞೂ, ದೀಪನು ಸಂತಪ್ಪ ಒಳ್ಳೆಯವರು, ಅಂಗಡಿನೂ ಮಾಡ್ದಂಗೆ ಆಗುತ್ತೆ ಅದನ್ನು ಮಾಡ್ದಂಗೆ ಆಗುತ್ತೆ ಅಂತೇಳಿ ಹೇಳ್ತಿದ್ರು. ಹ್ಞೂ, ಸೋಷಿಯಲ್ ಮೀಡಿಯಾ ಅಂದಮೇಲೆ ಈಗ ಯಾವುದಾದ್ರೂ ಒಂದು ಮಾಡಿ ಮುಂದೆ ಬರ್ಬೋದಲ್ಲ. ಹ್ಞೂ, ಅದೇನು ಯಾರ ಕಲೆ ಎಂಬುದು ಯಾರಪ್ಪನ ಸೊತ್ತು ಅಲ್ಲ, ಯಾರೇನು ಯಾರಿಗೇನು ಇದು ಮಾಡಬೇಕಾಗಿಲ್ಲ. ಅವ್ರವ್ರ ಕಲೆ ಅವ್ರಿಗೆ ಬಿಟ್ಟಿದ್ದು, ಅವ್ರವ್ರು ಇದು ಅವ್ರಿಗೆ ಬಿಟ್ಟಿದ್ದು, ಮಾಡ್ಕೊಂತ ಹೋಗ್ಬೋದು. ಹ್ಞೂ, ಮಾಡು ಚೆನ್ನಾಗೆ. ನೀನು ಸಂತಪ್ಪ ಯಾವುದೋ ಡ್ಯಾನ್ಸ್ ಮಾಡಿದ್ದೀರಾ? ಹ್ಞೂ, ಹಿಂಗೆ ಸುಮ್ಮನೆ ಮಾಡಿದ್ವಿ, ತುಂಬ ಚೆನ್ನಾಗಿ. ಅದಕ್ಕಂತೂ ನಮ್ಮ ಅಯ್ಯಪ್ಪಗೆ ತುಂಬ ಇಷ್ಟಪಡ್ತಾರೆ. ಹ್ಞೂ, ಸಂತ ಅಣ್ಣ ಸೂಪರ್, ಸಂತ ಅಣ್ಣ ಸೂಪರ್ ಅಂತಾರೆ, ತುಂಬ ಚೆನ್ನಾಗಿ ಇಷ್ಟಪಡ್ತಾರೆ. ಹ್ಞೂ, ಅದಕ್ಕೆ ಮಾಡ್ತಾಯಿದ್ದೀನಿ, ನೋಡೋಣ ಅಂತೇಳಿ ಮಾಡೋಣ ಇದನ್ನೆಲ್ಲನ ಡೈಲಿನಿ ಅಂತ ಅಂದ್ಕೊಂಡಿದ್ದೀನಿ. ಹೆಂಗ ದೇವ್ರ ದಯದಿಂದ ಒಳ್ಳೇದಾದರೆ ಸಾಕತ್ತ. ಆಗುತ್ತೆ ಬಿಡು ದೀಪು, ಹ್ಞೂ, ತಲೆ ಕೆಡಿಸ್ಕೊಬೇಡ, ಒಳ್ಳೇದಾಗುತ್ತೆ, ಮಾಡ್ಕೊಂಡು ಹೋಗು. ಹ್ಞೂ, ನೀನು ಸಂತಪ್ಪಣ್ಣ ಎಲ್ಲ ಅಂಗಡಿ ಮಾಡುತ್ತೆ, ನೀನು ಎಲ್ಲನ ಈ ಥರ ವೀಡಿಯೋಸ್ ಎಲ್ಲ ಮಾಡಿ ರೀಲ್ಸ್ ಮಾಡೋದು ಈ ಥರ ಎಲ್ಲ ಮಾಡು. ಹ್ಞೂ, ಸೋಷಿಯಲ್ ಮೀಡಿಯಾಗೆ ಬಂದರೆ ಒಳ್ಳೆ ಚೆನ್ನಾಗಿ ನೀನು ಮುಂದೆ ಬರ್ತೀಯ, ಮಾಡು. ಹ್ಞೂ, ಅಯ್ಯಪ್ಪ ನೀನು ಹಿಂಗೆಲ್ಲ ಹಿಂಗೆ ಮಾಡ್ತೀಯ ಅಂಬೋದೇನೋ ನಾ ಸಣ್ಣಪ್ಪನ್ಗೂ ಆ ಸತ್ಯಮ್ಮನಿಗೂ ಏನಾದರೂ ಗೊತ್ತಾಗ್ಬಿಟ್ರೆ ಎಷ್ಟು ವರ್ಕ್ ಹೊಟ್ಟೆ ಉರ್ಕೊಳ್ತಾರೋ ಗೊತ್ತಿಲ್ಲ ಕಣೆ, ಎಷ್ಟು ಹೊಟ್ಟೆ ಉರ್ಕೊಂತಾರೋ ಏನು. ಅಯ್ಯಪ್ಪ ದೇವ್ರೆ. ಹ್ಞೂ, ನೋಡ್ಬೇಕಿನ್ನ. ಹುರ್ಕಂಬ್ಲೆ ಬಿಡು. ಹ್ಞೂ, ಹುರ್ಕಂಬ್ಲಿ ಅಂತ ಇನ್ನೂ ಚೆನ್ನಾಗಿ ಉರಿಸ್ತೀನಿ. ಹ್ಞೂ, ಹುರ್ಕೊಂಡಷ್ಟು ಗಗನಕ್ಕ ನಾನೇನು ಹೆದ್ರ್ಕೊಳಕ್ಕೆ ಹೋಗಲ್ಲ, ಯಾಕಂದರೆ ಹುರ್ಕೊಂಡಷ್ಟು ಇನ್ನೂ ಚೆನ್ನಾಗಿ ಉರಿಸ್ಬೇಕು ಅಂತ ಇದ್ದೀನಿ. ಹ್ಞೂ, ಅಷ್ಟೇ ಅಮ್ಮ, ನಾನೇನು ಹಂಗೆ ಅಂದ್ಕೊಂಡಿರೋದು. ಹ್ಞೂ, ಹುರ್ಕಮ್ಮ ಜನಕ್ಕೆಲ್ಲ ಇನ್ನೂ ಚೆನ್ನಾಗಿ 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 ಉರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಂ, ಮತ್ತೆ ಅಪ್ಪ ಅವಳಂತೂ ಬೇಕಾದ್ರೆ ಅವಳು ಪೋದ್ನ ಮೂಗಿ ಮುಳ್ಳಂತಾಳು. ಹ್ಞೂ, ಒಳಗೆ ನೋಡ್ತಾಳೆ ಸತ್ಯಮ್ಮ ಸೊಸೆ ಮುಳ್ಳಳಲ್ಲ. ಹ್ಞೂ, ಮೂಗಿ ಮುಳ್ಳಂತಾಳು. ನೀನು ಬೇಕಾರೆಲ್ಲ ವಿಡಿಯೋ ಮಾಡೋದೆಲ್ಲ ಒಳಗೆ ನೋಡ್ಕೊಂಡು ಕುತ್ಕೊಂತಿರ್ತಾಳೆ ಅವಳು, ಒಳ್ಳಳಲ್ಲ. ಹ್ಞೂ, ನೀನೆಲ್ಲ ಮಾಡಬೇಡ, ಹಾಕು, ಡ್ಯಾನ್ಸ್ ಮಾಡೋದು ರೀಲ್ಸ್ ಮಾಡೋದು ಎಲ್ಲ ಮಾಡು. ಹ್ಞೂ, ಎಲ್ಲ ಮಾಡಿರತ್ತೆ ಚೆನ್ನಾಗಿ, ಒಳ್ಳೇದಾಗುತ್ತತ್ತ. ನೋಡಿದ್ರಲ್ಲ ವೀಕ್ಷಕರೇ, ನಾನು ಮತ್ತೆ ರೀಲ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಪ್ರಮೋಷನ್ ಎಲ್ಲ ಚೆನ್ನಾಗಿ ಬರುತ್ತೆ, ಎಲ್ಲನ ಕಾಮಿಡಿ ಮತ್ತು ಲಾಗ್ ವಿಡಿಯೋಸ್ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನಾನು ಎಲ್ಲ ಕೆಲವು ಕಡೆ ಎಲ್ಲ ನೋಡ್ತಿರ್ತೀನಲ್ಲ, ನನ್ನ ಹತ್ರನೂ ಫೋನ್ ಇದೆಯಲ್ಲ, ನೋಡ್ತಿರ್ತೀನಲ್ಲ, ಅದಕ್ಕೆ ನಾನು ನೋಡಬೇಕು, ನಾನು ಏನಾದರೂ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯವರು ಹಿಂಗಿರೋದ್ರಿಂದ ನಮಗೆ ಕೈ ಕಾಲೆಲ್ಲ ದಪ್ಪ ಈ ರೀತಿ ಹಿಂಗೆ ಒಂಥರ ಅವರು ಹಂಗಿರೋದ್ರಿಂದ ದೇವ್ರು ಕೊಟ್ಟಿರೋ ರೂಪ ಅದನ್ನು ಬದಲಾವಣೆ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಿನ್ನೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ, ನಾನು ನಮ್ಮ ಮನೆಯವರಿಬ್ಬರು ರೀಲ್ಸ್ ಮಾಡಿ ಹಾಕಿದ್ವಿ, ಡ್ಯಾನ್ಸ್ ಮಾಡಿ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಅದು ಲಕ್ಷಗಟ್ಟಲೆ ವ್ಯೂಸ್ ಬಂದಿದೆ. ನನಗಂತೂ ತುಂಬ ಖುಷಿ ಆಗ್ತೈತೆ. ಅದಕ್ಕೋಸ್ಕರ ನಾನಿವಾಗ ಈ ರೀತಿ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹ್ಞೂ, ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು, ಹಾಗೆ ಆದಷ್ಟು ಸಪೋರ್ಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಾನು ಮಾಡ್ತಾ ಇರೋದಕ್ಕೆ ನಿಮ್ಮ ಅಭಿಪ್ರಾಯ, ನಾನು ರೀಲ್ಸ್ ಮಾಡಬೇಕಂತ ಅಂದ್ಕೊಂಡಿದ್ದೀನಲ್ಲ, ಅದೆಲ್ಲನ ಹೇಗೆ ಏನು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.